ಕರ್ನಾಟಕಕ್ಕೆ ಸ್ವಾಗತ. ಆರಂಭದಲ್ಲಿ ಹೋಗ್ತಾ ಇದ್ದೀನಿ. ಮಂಡ್ಯದ ಮದ್ದೂರು ಇವತ್ತು ಕಂಪ್ಲೀಟ್ ಆಗಿ ಕೇಸರಿಮಯ ಆಗಿತ್ತು. ಹಿಂದೂಗಳ ಶಕ್ತಿ ಪ್ರದರ್ಶನದ ವೇದಿಕೆಯಾಗಿತ್ತು. ಮೊನ್ನೆ ಗಲಾಟೆ ಆಗಿತ್ತು, ಮಸೀದಿಯಿಂದ ಕಲ್ಲು ಬಂದಿದ್ವು. ಹಾಗಾಗಿನೇ ಬಹಳ ಆಕ್ರೋಶ ವ್ಯಕ್ತವಾಯಿತು. ಮೆರವಣಿಗೆ ಹೋಗೋಕ್ಕೂ ಇವರು ಬಿಡಲ್ಲ ಅಂತ ಹೇಳಿ ಹಿಂದೂ ಸಂಘಟನೆಗಳು ಬಿಜೆಪಿ ಜೆಡಿಎಸ್ ನೇತೃತ್ವದಲ್ಲಿ ಮೆರವಣಿಗೆ ಮಾಡಿದ್ದಾರೆ. ಕೇಸರಿ ಬಾವುಟ ಹಿಡಿದು ಕುಣಿದು ಕುಪ್ಪಳಿಸಿದ್ದಾರೆ ಮದ್ದೂರಿನ ಜನ. ಕಲಾ ತಂಡಗಳ ಕಲರವ, ಕೇಸರಿ ಬಾವುಟಗಳು ರಾರಾಜಿಸಿದ್ವು. ಡಿಜೆ ಸದ್ದಿಗೆ ಡ್ಯಾನ್ಸ್ ಮಾಡಿದ್ದಾರೆ, ತಮಟೆ ಸದ್ದಿಗೆ ಭರ್ಜರಿ ನೃತ್ಯವನ್ನ ಮಾಡಿದ್ದಾರೆ. ವಿಜಯೇಂದ್ರ, ಅಶ್ವಥ್ ನಾರಾಯಣ್, ಅಶೋಕ್, ಸಿ ಟಿ ರವಿ, ಛಲವಾದಿ ನಾರಾಯಣ ಸ್ವಾಮಿ, ಸಾಕಷ್ಟು ಬಿಜೆಪಿಯ ನಾಯಕರು ಇವತ್ತು ಅಲ್ಲಿನ ಕಾರ್ಯಕರ್ತರೊಂದಿಗೆ ಕುಣಿದು ಕುಪ್ಪಳಿಸಿದ್ರು. ಅವ್ರನ್ನೂ ಕೂಡ ತಲೆ ಮೇಲೆ ಹೊತ್ತು ಮೆರವಣಿಗೆಯನ್ನು ಮಾಡಿದ್ದಾರೆ. ತಮಟೆಗಳ ಸದ್ದು ಜೋರಾಗಿತ್ತು. ಅದರ ಜೊತೆಗೆ ಕಲ್ಲು ತೂರಾಟ ನಡೆದ ಜಾಗದಲ್ಲೇ ಹಿಂದೂ ಶಕ್ತಿ ಪ್ರದರ್ಶನ ಆಗಿದೆ. ಇನ್ನು ಬಿಜೆಪಿ ನಾಯಕರು ಕೂಡ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಮೆರವಣಿಗೆಗೆ ಜಾನಪದ ಕಲಾ ತಂಡಗಳ ಮೆರುಗು ಹೆಚ್ಚಾಗಿತ್ತು. ಡಿಜೆ ತಮಟೆ ಸದ್ದಿಗೆ ಕುಣಿದು ಕುಪ್ಪಳಿಸಿದ್ರು ಯುವಕರು. ಪೂಜಾ ಕುಣಿತ ಆಗಿರ್ಬೋದು, ಡೊಳ್ಳು ಕುಣಿತ, ಗಾರುಡಿ ಗೊಂಬೆ, ತಮಟೆ ಸೇರಿದಂತೆ ಹಲವು ಕಲಾ ತಂಡಗಳು ಸಾಥನ್ನ ಕೊಟ್ಟು ದೊಡ್ಡ ಮಟ್ಟದಲ್ಲಿ ಹಬ್ಬ, ಗಣೇಶ ಹಬ್ಬ ಹಿಂದೂಗಳ ಪಾಲಿಗೆ ಒಂದು ದೊಡ್ಡ ಸೆಲೆಬ್ರೇಷನ್ ಅದು. ಆದರೆ ಮೊನ್ನೆ ಅವಾಂತರ ಆಗಿದ್ರಿಂದಾಗಿ ಬೇಸರಗೊಂಡಿದ್ರು. ಈಗ ಭರ್ಜರಿಯಾಗಿ ಮಾಡಿದ್ದಾರೆ. ಕಲಾ ತಂಡಗಳ ಮೆರುಗು ಮತ್ತಷ್ಟು ಕಳೆಯನ್ನು ಕೊಟ್ಟಿತ್ತು ಇವತ್ತಿನ ಮೆರವಣಿಗೆಗೆ. ಮತ್ತು ವಿದ್ಯಾರ್ಥಿಯರು ಭರ್ಜರಿ ಡ್ಯಾನ್ಸನ್ನು ಮಾಡಿದ್ದಾರೆ ಇವತ್ತಿನ ಮೆರವಣಿಗೆಯಲ್ಲಿ. ಡಿ ಜೆ ಸಾಂಗ್ಗೆ ಹಾಸ್ಟೆಲ್ ವಿದ್ಯಾರ್ಥಿಯರು ವಿದ್ಯಾರ್ಥಿಗಳು ಸ್ಟೆಪ್ಸ್ ಹಾಕಿದ್ರು. ಹಾಸ್ಟೆಲ್ ಮಹಡಿ ಮೇಲೆ ನಿಂತು ಮೆರವಣಿಗೆಯನ್ನು ವೀಕ್ಷಣೆ ಮಾಡ್ತಾ ಇದ್ರು. ಡಿ ಜೆ ಸೌಂಡ್ ಕೇಳ್ತಾ ಕೇಳ್ತಾನೆ ಅಲ್ಲೇ ಕುಣಿದು ಕುಪ್ಪಳಿಸ್ತಿದ್ರು. ಹೋಗ್ತಾರಲ್ಲ ಈಗ ಅವರು.